ದಲ್ಲಿ ಸೀನಿಯರ್ ಚೇಂಬರ್ನ ಅಧ್ಯಕ್ಷರು ಗೋಣಿಕೊಪ್ಪದವರಿದ್ದಾರೆ, ಡಾಕ್ಟರ್ ಶರತ್ ಅವರು, ಶರತ್ ಮ್ಯಾಥ್ಯೂ ಅವರು ನಮ್ಮೊಟ್ಟಿಗಿದ್ದಾರೆ ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಈ ಒಂದು ಗಾಳಿಪಟ ಉತ್ಸವದಲ್ಲಿ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು, ಈಗ ಎಷ್ಟು ಯಶಸ್ವಿಯತ್ತ ಸಾಗ್ತಾಯಿದೆ ಅನ್ನೋದನ್ನು ಡಾಕ್ಟರ್ ಶರತ್ ಮ್ಯಾಥ್ಯೂ ಅವ್ರ ಹತ್ರ ನಾವು ತಿಳ್ಕೊಳ್ಳೋಣ. ಅವ್ರ ಜೊತೆಗೆ ಸೀನಿಯರ್ ಚೇಂಬರ್ನ ಇಂಟರ್ನ್ಯಾಷನಲ್ ಸಾಕಷ್ಟು ಪದಾಧಿಕಾರಿಗಳು ಕೂಡ ಇದ್ದಾರೆ. ಅವರೀಗ ನಾವು ಮಾತಾಡ್ಸ್ತಾ ಹೋಗ್ತೀನಿ ಬನ್ನಿ.
ಸರ್, ಈ ಬಾರಿ ಪ್ರಥಮ ಬಾರಿಗೆ ನಾವು ದಸರಾ ಸಮಿತಿಯಿಂದ ಒಂದು ಗಾಳಿಪಟ ಸ್ಪರ್ಧೆನ ಮಾಡಿದ್ದು. ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿದ್ರು ಅದಕ್ಕಿಂತ ಜಾಸ್ತಿನೂ ಬಂದಿದ್ದಾರೆ ಮಕ್ಕಳು, ನೀವು ನೋಡಿದ್ದೀರ ನೀವು. ಮತ್ತು ಹಾಗೆ ಅದೇ ರೀತಿಯಲ್ಲಿ ಏನಂದರೆ ಎಲ್ಲ ಕ್ಯಾಟಗರಿಯವರು ಬಂದಿದ್ದಾರೆ ಅಲ್ಲಿ. ಲೇಡೀಸು ಮಾಡ್ತಾರೆ, ಜೆಂಟ್ಸು ಮಾಡ್ತಾರೆ, ಮಕ್ಕಳು ಮಾಡ್ತಾರೆ. ಸೊ ಮಕ್ಕಳಲ್ಲಿ ಏನೋ ಒಂದು ಸಂತೋಷ, ಒಂದು ಹುಮ್ಮಸ್ಸು. ಸೊ ಅದರಿಂದ ನಾನು ನೋಡಿದ್ರೆ ಎಲ್ಲ ಕಲರ್ ಕಲರ್ ಗಾಳಿಪಟ ಎಲ್ಲ ಹಾರ್ತಾ ಉಂಟು ಮೇಗಡೆ. ಸೊ ಇದ್ರ ಬಗ್ಗೆ ಮುಂದೆನೂ ನಾವೇನು ಪ್ಲ್ಯಾನ್ ಮಾಡ್ತೀವಿ ಅಂದರೆ ಪ್ರತಿ ದಸರಾ ಹಬ್ಬ ಟೈಮಲ್ಲೂ ಇದನ್ನ ದೊಡ್ಡದಾಗಿ ಉನ್ನತ ರೀತಿಯಲ್ಲಿ ಬೆಳೆಯುವಂಗೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಇದು program director mister BN Prakash ಅವರು ಸಪೋರ್ಟ್ ಮಾಡೋದು ನಮ್ಗೆ ಇಷ್ಟೊಂದು ನಾವೇನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಬಂದಿದ್ದಾರೆ.
ಗೋಣಿಕೊಪ್ಪ ದಸರಾ ಒಂದು ವಿಭಿನ್ನತೆ ದಸರಾ. ಇವತ್ತು 10 ಹಲವಾರು ನೂರಾರು ಕಾರ್ಯಕ್ರಮಗಳ ಸಂಗಮ ಶ್ರೀ ಕಾವೇರಿ ದಸರಾ ಸಮಿತಿಯ ದಸರಾ ಉತ್ಸವ. ಇಂಥ ಸಂದರ್ಭದಲ್ಲಿ ಹಿಂದಿನಿಂದಲೂ ಈ ದಸರಾ ಸಂಸ್ಥೆಯನ್ನು ಹುಟ್ಟಾಕಿದ ದಿನದಿಂದ ಇವತ್ತು ಏನು ಹಿರಿಯರು ಒಂದೊಂದು ಚಿಂತನೆಗೆ ಇಟ್ಕೊಳ್ಳೋದ್ರ ಮೂಲಕ ಗೋಣಿಕೊಪ್ಪ ದಸರಾನ ಒಂದು ವಿಶೇಷ ದಸರಾ ಮಾಡಬೇಕು, ವಿಭಿನ್ನತೆ ದಸರಾ ಮಾಡಬೇಕು ಅಂತ ಹೇಳುವಂಥ ಚಿಂತನೆ ಅಡಿಯಲ್ಲಿ ಅವತ್ತು ದಸರಾ ಸಮಿತಿಯನ್ನು ಹುಟ್ಟಾಕಿದ ಫಲ ಇವತ್ತು 45ನೇ ದಸರಾ ಉತ್ಸವವನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ಇಂದಿನ ಹಲವಾರು ಅಧ್ಯಕ್ಷರು ಅವರದೇ ಆದಂಥ ಚಿಂತನೆಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾರೆ. ಹಿಂದೆ ನಮ್ಮ ಒಂದು ಸಂದರ್ಭದಲ್ಲಿ ನಾವಿವತ್ತು ಅವತ್ತು ದಸರಾ ಆ್ಯಕ್ಷನ್ 200 ಅಂತ ಒಂದು ರ್ಯಾಲಿಯನ್ನು ಮಾಡಿದ್ದು. ಅದನ್ನು ಮುಂದುವರ್ಸ್ಕೊಂಡು 5 ವರ್ಷಗಳ ಕಾಲ ದಸರಾ ಆ್ಯಕ್ಷನ್ 200 ರ್ಯಾಲಿಯನ್ನು ಮಾಡಿದ್ರು. ಅದನ್ನು ಮುಂದುವರ್ಸ್ಕೊಂಡು ಬಂದಂಥ ಭಾಗ ಇವತ್ತು ಸೌತ್ ಕೂರ್ಗ್ನ ಕ್ಲಬ್ ಅವರು ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರ್ಯಾಲಿಯನ್ನು ಮಾಡಲಿಕ್ಕೂ ಸಾಧ್ಯ ಆಗ್ತಿದೆ. ಇವತ್ತು ಗೋಣಿಕೊಪ್ಪಲ್ನಲ್ಲಿ ಆ ಕಾರ್ಯಕ್ರಮ ನಾವು ವೀಕ್ಷಣೆ ಮಾಡ್ತಿದ್ದೀವಿ. ಇವತ್ತು ಕುಲಚಂಡ ಪ್ರಮೋದ್ ಗಣಪತಿಯರ ಅಧ್ಯಕ್ಷತೆಯಲ್ಲಿ ಹಿಂದೆ 6 ವರ್ಷಗಳ ಹಿಂದೆ ಆರಂಭಗೊಂಡಂಥ ಮಹಿಳಾ ದಸರಾ ಇರ್ಬೋದು, ಮಕ್ಕಳ ದಸರಾ ಇರ್ಬೋದು, ಇವತ್ತು ದಸರಾ ಕವಿಗೋಷ್ಠಿ ಇರ್ಬೋದು, ಇನ್ನೂ 10 ಹಲವಾರು ಕಾರ್ಯಕ್ರಮಗಳು ಇವತ್ತು 5-6 ವರ್ಷದ ಅಂತರದಲ್ಲಿ ಇವತ್ತು ವಿಭಿನ್ನ ರೀತಿಯಲ್ಲಿ ಭಾರಿ ದೊಡ್ಡ ಮಟ್ಟವಾಗಿ ಕಾರ್ಯಕ್ರಮವನ್ನು ಇವತ್ತು ನಾವು ನೋಡಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಇದಕ್ಕೆ ಒಂದು ಸೇರ್ಪಡೆಯಾದಂಥ ಒಂದು ಕಾರ್ಯಕ್ರಮ ಇಂದಿನಿಂದಲೂ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂಥ ಚಿಂತನೆ ನಮ್ಮದಾಗಿತ್ತು. ಇವತ್ತು ನಾವು ಶ್ರೀ ಕಾರ್ಯದ ಸಮಿತಿಯ ಆಶ್ರಯದಲ್ಲಿ ಇವತ್ತು ISI Indian senior ಚೇಂಬರ್ನ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಚಿಂತನೆ ಇಷ್ಟೇ, ಇವತ್ತು ಒಂದು ಕಾರ್ಯಕ್ರಮವನ್ನು ನಾವು ಹುಟ್ಟಾಕಿದ್ದೀವಿ. ಈ ಕಾರ್ಯಕ್ರಮವನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ, ಉಳಿಸ್ಕೊಳ್ಳೋದ್ರ ಮೂಲಕ ಏನು ಪೀಳಿಗೆಗೆ ಮುಂದಕ್ಕೆ ಕೊಡುವಂಥ ಒಂದು ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ. ಮುಂದಿನ ವರ್ಷದಿಂದ ಇದು ನಿರಂತರವಾಗಿ ಕಾರ್ಯಕ್ರಮ ನಡೀತದೆ ಅಂತ ಹೇಳುವಂಥ ಒಂದು ಆಶಯ ನಮ್ಮದಾಗಿದೆ. ಯಾಕೆಂತಂದರೆ ಇವತ್ತು ಚಿಕ್ಕ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಏನು ನಾವು ನಿರೀಕ್ಷೆ ಮಾಡಿದ್ದು, ನಿರೀಕ್ಷೆಗಿಂತ ಮಿಗಿಲಾಗಿ ಸುಮಾರು 25 ಸ್ಪರ್ಧಾಳುಗಳು ಇವತ್ತು ಗಾಳಿಪಟವನ್ನು ಆರಿಸೋದ್ರ ಮೂಲಕ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಕಾರ ಮಾಡಿದ್ದಾರೆ. ನಮ್ಮ ಚಿಂತನೆ ಇಷ್ಟೇ, ಮುಂದಿನ ದಿನಗಳಲ್ಲಿ ಏನು ಇವತ್ತು ಈ ಕಾರ್ಯಕ್ರಮ ನಾವು ಹುಟ್ಟಾಕಿದ್ದೀವಿ, ಇನ್ನು ಕೇವಲ 1, 2 ಅಥವಾ 3 ವರ್ಷದಲ್ಲಿ ಈ ಕಾರ್ಯಕ್ರಮ ಒಂದು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗುವಂಥ ಸ್ಪರ್ಧೆ ಹಮ್ಮಿಕೊಳ್ಳುವಂಥ ಸಾಧ್ಯತೆಗಳು ಇಲ್ಲಿ ನಿಚ್ಚಳವಾಗಿದೆ. ಯಾಕೆಂದರೆ ಇವತ್ತು ಈ ಸ್ಪರ್ಧೆ ನಡೀತದೋ, ನಡೀಲಿಕ್ಕೆ ಸಾಧ್ಯ ಇದೆಯೋ, ಈ ಸ್ಪರ್ಧೆಯಲ್ಲಿ ನಾವು ಯಾಕೆ ಭಾಗವಹಿಸೋದು ಅಂತ ಹೇಳುವಂಥ ಒಂದು ಅಭಿರುಚಿ ಜನರ ಚಿಂತನೆ ಜನರಲ್ಲಿತ್ತು. ಆದರೆ ಇವತ್ತು ಈ ಕಾರ್ಯಕ್ರಮ ನೋಡಿದಾಗ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬೇಕಿತ್ತು ಅಂತ ಹೇಳುವಂಥ ಚಿಂತನೆ ಸುಮಾರು ಜನರದಾಗಿದೆ. ಅದೇ ಆ ಚಿಂತನೆಯಲ್ಲಿ ಇದು ಮುಂದಿನ ದಿನಗಳಲ್ಲಿ ಭಾರಿ ಯಶಸ್ವಿಯಾಗಿ ಮುಂದುವರ್ಕೊಂಡು ಹೋಗ್ತದೆ ಅಂತ ಹೇಳುವಂಥ ಆಶಯ ನಮ್ಮದು.
ನನ್ನ ಹೆಸರು ತೇಜಸ್. ನಾನು ಅಪ್ಪನ ಗಾಳಿಪಟ ಹಾರಿಸಿದ್ರೆ ನಂಗೆ ತುಂಬ ಖುಷಿ ಆಯಿತು.
Yes, thank you.
Thank you. Thank you. Applause to Raji and Swapna Raji. Thank you, Raji and Swapna. Applause to B.R. Satish. ಚಿತ್ರಕಲೆಯಲ್ಲಿ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾದ ಸತೀಶ್ ರವರಿಗೆ ಸನ್ಮಾನ. ಧನ್ಯವಾದಗಳು ಸತೀಶ್ ರವರೇ.
ಹಾಗೆ.
ಇವರಿಗೆ ನಗದು ಬಹುಮಾನವನ್ನ ಕಾಂತರಾಜ್ರವರು ನೀಡಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಶರತ್ರವರು ನೀಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಹಾಗೆ ನಗದು ಬಹುಮಾನವನ್ನ ಕಾಂತರಾಜ್ರವರು ನೀಡಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.